ಈಗ ಎಲ್ಲ ಶಿಕ್ಷಕರಿಗೂ ಶಿಕ್ಷಕ ಬಂಧುಗಳಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಗೆ ಸಾಲಿಡ್ ಕಿಟ್ನೊಳಗೆ ಈ ಒಂದು ನಲಿಕಲಿ ಸಾಲಿಡ್ ಕಿಟ್ನೊಳಗೆ ಈ ಒಂದು ರೂಬಿಕ್ ಕ್ಯೂಬನ್ನು ನಮ್ಗೆ ಕೊಟ್ಟಾರ ಮಕ್ಕಳಿಗೆ ಆಟ ಆಡಲಿಕ್ಕೆ ತೋರಿಸ್ಲಿಕ್ಕೆ. ಬಟ್ ಇದು ಆರು ಕಲರನ್ನು ಯಾವ ಥರ ಸರಳವಾಗಿ ಕೂಡಿಸ್ಬೇಕು, ಯಾವುದೇ ಫಾರ್ಮುಲಾ ಅಪ್ಲೈ ಮಾಡಲಾರ್ದೆ, ಯಾವುದನ್ನು ಫಾರ್ಮುಲಾಗಳನ್ನು ನೆನ್ಪಿಟ್ಕೊಳ್ಳಾರ್ದೆ, ಅಲ್ಗಾರಿದಮ್ ಇಟ್ಕೊಳ್ಳಾರ್ದೇ ಸರಳವಾಗಿ ಯಾವ ಥರ ಇದನ್ನು ಜೋಡಿಸ್ಬೇಕು ಅನ್ನೋದನ್ನು ನಾನೀಗ ಹೇಳ್ಕೊಡ್ತೀನಿ. ಇದನ್ನು ಮೊದಲ ಸಫಲ್ ಮಾಡೋಣ. ಈ ಥರ ಎಲ್ಲ ಕಡೆ ಕಲರ್ಸ್ ಬೇರೆ ಬೇರೆ ಕಡೆ ಹೋಗಿ ಸಫಲ ಆಯ್ತು. ಈಗ ಇದನ್ನು ನಾವು ಯಾವ ಥರ ಕೂಡಿಸ್ಬೇಕು ಅಂತ ಅನ್ನೋದನ್ನು ನಾನು ಹೇಳ್ಕೊತ ಹೋಗ್ತೇನೆ ಹಂತ ಹಂತವಾಗಿ. ಈಗ ಫಸ್ಟ್ ಲೇಯರ್ ಕೂಡಿಸ್ಬೇಕು ಅಂತಂದ್ರೆ ನಾವು ವೈಟನ್ನು ಕೆಳಗಿಟ್ಕೋಬೇಕು. ಇಲ್ಲೇ ಸೆಂಟ್ರ್ ಪಾಯಿಂಟ್ ಇದೆ ಅಲ್ಲ, ಇದು ವೈಟ್ ಕೆಳಗಡೆ ಬರಬೇಕು. ಇದ್ರ ಹಿಂದೆ ಯಾವಾಗಲೂ ಇಲ್ಲೇ ಎಲ್ಲೋ ಇರ್ತದೆ. ಈ ವೈಟ್ ಕೆಳಗಡೆ ಬಂದು ವೈಟ ಪ್ಲಸ್ ಮಾರ್ಕ್ ಆಗೋ ಹಂಗೆ ಇದನ್ನು ಮಾಡ್ಕೋಬೇಕಾಗ್ಯದ. ಅದಕ್ಕೆ ಅತ್ಯಂತ ಸರಳ ವಿಧಾನ ಅಂತಂದ್ರೆ ಈ ಎಲ್ಲೋ ಸೆಂಟ್ರ್ ಪಾಯಿಂಟ್ ಇದಲ್ಲ, ಅಲ್ಲೇ ಈ ಎಜ್ಗಳನ್ನು ಇಲ್ಲೇ ಹೆಂಗೆ ಕೂಡ್ಯಾವಲ್ಲ ಹಂಗೆ ಇಲ್ಲೂ ಎರಡು ಎಜ್ಗಳನ್ನು ತಂದು ಕೂಡಿಸ್ಕೋಬೇಕಾಗ್ತದೆ. ಈಗ ಇಲ್ಲೊಂದು ಎಜ್ಜದ, ಬಟ್ ಇದು ಹಿಂಗೆ ತಿರುಗಿಸಿದ್ವಿ ಅಂದರೆ ಇದು ಕೆಡ್ತದೆ. ಅದಕ್ಕೆ ನಾವು ಇದನ್ನು ಈ ಥರ ಮಾಡಿಕೊಂಡು ಇಲ್ಲಿ ಕೂಡಿಸ್ಕೋಬೇಕು, ಇಲ್ಲಿ ತಂದು ಕೂಡಿಸ್ಕೋಬೇಕು. ಆಮೇಲೆ ಇಲ್ಲೊಂದು ಎಜ್ಜದ, ಇದನ್ನು ನಾವು ಈ ಥರ ಕೂಡಿಸ್ಕೊಂಡ್ವಿ ಅಂತಂದ್ರೆ ಹಿಂಗೆ ಹಿಂದೆ ಬರ್ತದೆ. ಅದಕ್ಕೆ ಇದನ್ನು ನಾವು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಈ ಕಡೆ ಹಿಡ್ಕೊಂಡು ಈ ಕಡೆ ಕೂಡಿಸ್ಕೋಬೇಕು. ಈಗ ನಾಲ್ಕು ಎಜ್ಗಳು ಕೂಡ್ಕೊಂಡು ಇಲ್ಲೇ ಒಂದು ಕಾರ್ನರ್ ವೈಟ್ ಬಂದದ, ಬರಲಿ, ಅದನ್ನೇನು ವಿಚಾರ ಮಾಡೋದು ಬೇಡ. ಈ ಥರ ಕೂಡಿದ ಮೇಲೆ ಇಲ್ಲಿ ಎರಡು ಒಂದೇ ಕಲರ್ದು ಸೆಂಟ್ರ್ ಪಾಯಿಂಟ್ ಮತ್ತು ಎಜ್ ಬಂದಿರಬೇಕು. ಆಮೇಲೆ ಮೇಲ್ಗಡೆ ವೈಟ್ ಇರಬೇಕು. ಅಂಥದನ್ನು ನಾವು ನಮ್ಮ ಎದುರುಗಡೆ ಬರೋ ಹಾಗೆ, ಇದು ಬಲಭಾಗಕ್ಕೆ ಬರೋ ಹಾಗೆ ಇಟ್ಕೊಂಡು ಎರಡು ಸಲ ನಮ್ಮ ಕಡೆ ತಿರುಗಿಸ್ಕೋಬೇಕು. ಈ ಥರ ಇಲ್ಲಿ ಕೆಳಗೆ ಹೋಗಿ ವೈಟ್ ಹತ್ತಿರ ಈ ಎಜ್ ಸೇರ್ಕೊಂತು. ಅದೇ ಥರ ಇಲ್ಲೇ ಬೇರೆ ಬೇರೆ ಅದ. ಈಗ ಇದು ಗ್ರೀನ್ ಅದ, ಗ್ರೀನನ್ನು ನಾವು ಗ್ರೀನಿನ ಸೆಂಟ್ರ್ ಪಾಯಿಂಟಕ್ಕೆ ಇಟ್ಕೊಂಡು ಮತ್ತು ಈ ಥರ ಎರಡು ಸಲ ತಿರುಗಿಸ್ಕೋಬೇಕು. ಇಲ್ಲಿ ಆಲ್ರೆಡಿ ಬಂದದ, ಇದನ್ನು ತಿರುಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎರಡು ಸೇಮ್ ಅದ. ಇದನ್ನು ಮತ್ತೆ ನಾವು ಎರಡು ಸಲ ತಿರುಗಿಸ್ಕೋಬೇಕು. ಆದರೆ ಇಲ್ಲೇ ಆರೆಂಜ್ ಅದ, ಇಲ್ಲಿ ಬ್ಲೂ ಅದ. ಆರೆಂಜ್ ಇದ್ದಲ್ಲಿ ನಾವು ಏನು ಮಾಡಬೇಕು, ಈ ಥರ ತಿರುಗಿಸ್ಕೋಬೇಕು. ಈ ಎರಡು ಆರೆಂಜ್ ಬಂದು ಈ ಕೆಳಗಡೆ ಹಾಕೋಬೇಕು. ಈಗ ಪ್ಲಸ್ ಮಾರ್ಕ್ ಬಂತಿಲ್ಲ. ಈ ಪ್ಲಸ್ ಮಾರ್ಕ್ ಬಂದಮೇಲೆ ಇವು ಕೂಡ ಹೊಂದಿರಬೇಕು, ಸೇಮ್ ಕಲರ್ ಬರಬೇಕು. ಸೆಂಟ್ರ್ ಪಾಯಿಂಟ್ ಮತ್ತು ಎಡ್ಜ್ ಸೇಮ್ ಕಲರ್ ಬಂದಿರಬೇಕು. ಆ ಥರ ನೋಡಿಕೊಂಡು ನಾವು ಇದು ಮಾಡಬೇಕು. ನೆಕ್ಸ್ಟ್ ಮುಂದಿನ ಪಾಯಿಂಟ್ ಏನು ಅಂತಂದ್ರೆ ಈ ಒಂದು ಕಾರ್ನರ್ಗಳನ್ನು ವೈಟ್ ಕೂಡಿಸ್ಕೋಬೇಕು. ಈ ಕಾರ್ನರ್ಗಳನ್ನು ಮೂರು ವೈಟ್ ಕೂಡಿಸ್ಕೋಬೇಕು ಅಂತಂದ್ರೆ ಇಲ್ಲೇ ಆರೆಂಜ್ ಅದ, ಇಲ್ಲೇ ಬ್ಲೂ ಅದ. ಆದರೆ ನಮಗೇನು ಬೇಕು? ಗ್ರೀನ ಮತ್ತು ಆರೆಂಜ್ ಇರುವಂಥದ್ದು ಇದು ಬೇಕು, ಕಾರ್ನರ್ ಬೇಕು. ಇಲ್ಲೇ ಆರೆಂಜ, ಗ್ರೀನ, ವೈಟ ಕಾರ್ನರ್ ಅದ. ಇದು ಇಲ್ಲಿ ಕೂಡಬೇಕು. ಇಲ್ಲಿ ಕೂಡಬೇಕು ಅಂತಂದ್ರೆ ಇದನ್ನು ಈ ಥರ ಇಲ್ಲಿ ತಿರುಗಿಸ್ಕೋಬೇಕು, ಹಿಂಗೆ ಮಾಡಿ ಕೂಡಿಸ್ಕೋಬೇಕು. ಇಲ್ಲೇ ಆರೆಂಜ್ ಬಂತು, ಗ್ರೀನ್ ಬಂತು, ಇಲ್ಲೇ ವೈಟ್ ಬಂತು. ಈಗ ಇಲ್ಲೇ ರೆಡ್, ಗ್ರೀನ ಮತ್ತು ವೈಟ ಇರುವಂಥದ್ದು ನಮ್ಗೆ ಬೇಕು. ಇಲ್ಲಿ ರೆಡ್, ಗ್ರೀನ್, ವೈಟ್ ಇಲ್ಲದ, ಅದನ್ನು ಇಲ್ಲಿ ತೊಗೊಂಬಂದು ಇಲ್ಲೇ ಈ ಕಾರ್ನರ ಮತ್ತು ಕ್ರಾಸ್ ಹಿಂಗೆ ಕೂತದ್ದನ್ನು ನಾವು ಈ ಕಡೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಇಲ್ಲಿ ಕೂಡಿಸ್ಕೊಂಡು ಕೆಳಗಡೆ ಸೇರಿಸ್ಕೋಬೇಕು. ಇಲ್ಲೇ ಮತ್ತೆ ಈ ಕಾರ್ನರ್ ಸೇರ್ಪಡೆ ಆಯಿತು. ಈಗ ಈ ಕಾರ್ನರನ್ನು ಕೂಡಿಸ್ಕೋಬೇಕು. ಕೂಡಿಸ್ಕೋಬೇಕು ಅಂತಂದ್ರೆ ವೈಟ ಇಲ್ಲಿ ಬಂದದ. ಇಲ್ಲೇ ಯಾವ ಕಾರ್ನರ್ ಬೇಕು? ಬ್ಲೂ ಇರಬೇಕು, ಆಮೇಲೆ ಆರೆಂಜ್ ಇರಬೇಕು, ವೈಟ್ ಇರಬೇಕು. ಇದು ಆರೆಂಜ್ ಅದ, ಬ್ಲೂ ಅದ, ವೈಟ್ ಅದ. ಇದನ್ನು ತಂದು ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಇದು ಕ್ರಾಸ್ ಆಗ್ತದಲ್ಲ, ಆ ಕಡೆಯಿಂದ ತಿರುಗಿಸ್ಕೊಂಡು ಈಗ ಇವು ಮೂರು ಕೂಡಿಸಿ ಕೆಳಗಡೆ ಸೇರಿಸ್ಕೋಬೇಕು. ಇಲ್ಲಿ ಕೆಳಗಡೆ ಪೂರ್ಣ ವೈಟ್ ಬರಬೇಕು. ಆಮೇಲೆ ಇದು ಒಂದು ಲೇಯರ್ ಪೂರ್ತಿ ಒಂದೇ ಕಲರ್ ಬರಬೇಕು. ಅಂದರೆ ಒಂದೇ ಲೇಯರ್ ಪೂರ್ಣ ಸಂಪೂರ್ಣ ಆಯಿತು. ಈಗ ಎರಡನೇ ಲೇಯರ್ನೊಳಗೆ ಇಲ್ಲೇ ಇಲ್ಲೇ ಸೇಮ್ ಕಲರ್ ಬರಬೇಕು. ಇಲ್ಲೇ ಇಲ್ಲೇ ಎಲ್ಲ ಕಡೆ ಸೇಮ್ ಕಲರ್ ಬರಬೇಕು. ಈಗ ಈ ಒಂದು ಹಳದಿ ಇರಲಾರ್ದಂಥ ಎಜ್ಜನ್ನು ತಗೊಂಡು ಆರೆಂಜ್ ಇಲ್ಲೂ ಬಂದಿರುವಂಥ ಎಜ್ ಕಡೆ ತೊಗೊಂಡು ಹೋಗಬೇಕು, ಅಥವಾ ಇಲ್ಲೇ ಎರಡು ಕೂಡ್ಯಾವ ಇಂಥ ಎಜ್ಜನ್ನು ನಾವು ಹುಡುಕಿ ತೊಗೊಂಡು ಬರಬೇಕು. ಈ ಕಡೆ ಬ್ಲೂ ಮತ್ತು ರೆಡ್ ಬೇಕು, ಇಲ್ಲಿ ಬೇಕು. ಈ ಬ್ಲೂ ಮತ್ತು ರೆಡ್ ಈ ಎಜ್ ಇದು ಅದಲ್ಲ, ಇದು ಇಲ್ಲಿ ಬರಬೇಕಾಗಿದ್ದು. ಅದಕ್ಕೆ ನಾವೇನು ಮಾಡಬೇಕು?
ಎಡಗಡೆ ಬರಬೇಕಂದ್ರೆ ಇದನ್ನು ಬಲಗಡೆ ಸರಿಸ್ಕೋಬೇಕು. ಆಮೇಲೆ ವೈಟನ್ನು ಮೇಲ್ಗಡೆ ಸೇರಿಸ್ಕೋಬೇಕು. ಮತ್ತು ಇದನ್ನು ವೈಟ್ ಈ ಕಡೆ ಎಡಗಡೆನೇ ತೊಗೊಂಡು ಬರಬೇಕು. ತೊಗೊಂಡು ಬಂದು ಇದು ಕೆಳಗೆ ಮತ್ತು ಸರಿಸ್ಕೊಂಡು ಇದನ್ನು ಈ ಥರ ಬಿಳಿ ಸರಿಸ್ಕೊಂಡು ಇವು ಎರಡು ಕಾರ್ನರ್ ಬರೋ ಹಂಗೆ ಇಟ್ಕೊಂಡು ಈ ಥರ ಮತ್ತೆ ಮೇಲ್ಗಡೆ ಸರಿಸ್ಕೊಂಡು ಇವು ಮೂರು ವೈಟ್ ಕೂಡು ಹಂಗೆ ಮಾಡಿ ಕೆಳಗಡೆ ಸರಿಸ್ಕೊಂಡ್ರೆ ಇದೊಂದು ಲೇಯರ್ ಕಂಪ್ಲೀಟ ಒಂದೇ ಕಲರ್ದು ಲೇಯರ್ ಬಂತು. ಈಗ ಇಲ್ಲಿ ಮತ್ತೆ ಹಾಕೋಬೇಕು. ಈಗ ಇಲ್ಲಿ ಗ್ರೀನ್ ಮತ್ತು ಆರೆಂಜ್ ಅದ, ಆಮೇಲೆ ಇಲ್ಲೇ ವೈಟ್ ಇದು ಎಲ್ಲೋ ಅದ, ಇದು ಕೂಡಿಲ್ಲ, ಇದು ಬರೋದಿಲ್ಲ. ಈ ಗ್ರೀನನ್ನು ನಾವು ಗ್ರೀನಿಗೆ ತೊಗೊಂಡು ಹೋಗಬೇಕು. ತೊಗೊಂಡು ಹೋಗಿ ಎಲ್ಲಿ ಬರಬೇಕಿದು? ಆರೆಂಜ್ ಕಡೆ, ಈ ಕಡೆ ಬರಬೇಕು, ಈ ಪಾಯಿಂಟಿಗೆ ಬರಬೇಕು. ಅಂದರೆ ಇದು ಬಲಗಡೆ ಬರಬೇಕಂದ್ರೆ ಇದನ್ನು ಎಡಗಡೆ ಸರಿಸ್ಕೋಬೇಕು ಮೇಲ್ಗಡೆ. ಮತ್ತು ಇದು ವೈಟನ್ನು ಎಡಗಡೆ ಸರಿಸ್ಕೊಂಡು ಮತ್ತು ಇದನ್ನು ಹಿಂದೆ ತಗೋಬೇಕು. ಇವೆರಡು ಕಾರ್ನರ ಬಂದಾಗ ಇದನ್ನು ಈ ಕಡೆ ಹಿಂಗೆ ಸರಿಸ್ಕೊಂಡು ಈ ಕಡೆ ಕೂಡಿಸ್ಕೊಂಡು ಮೂರು ಮಾಡಿಕೊಂಡು ಕೆಳಗಡೆ ತಗೋಬೇಕು. ಈಗ ಈ ಲೇಯರ ಕಂಪ್ಲೀಟ್ ಆಯಿತು, ಈ ಲೇಯರ ಕಂಪ್ಲೀಟ್ ಆಯಿತು. ಇಲ್ಲಿ ಒಂದು ಉಳ್ದದ. ಈಗ ಇದನ್ನು ನಾವು ಇಲ್ಲಿ ಬಂದದಲ್ಲ, ಇದನ್ನು ಸೇರಿಸ್ಕೊಂಡ್ರೆ ಬರ್ತದೆ ನೋಡಬೇಕು. ಈಗ ರೆಡ್ ಮತ್ತು ಗ್ರೀನ್ ಇಲ್ಲಿ ಕೂಡಬೇಕು. ರೆಡ್ ಮತ್ತು ಗ್ರೀನ್ ಇಲ್ಲಿ ಬಂದು ಕೂಡಬೇಕು, ಅಂದರೆ ಎಡಗಡೆ ಕೂಡಬೇಕು. ಅಂದರೆ ನಾವು ಬಲಗಡೆ ಸರಿಸ್ಕೋಬೇಕು. ಈಗ ಎಡಗಡೆದ್ದನ್ನೇ ವೈಟ್ ಮೇಲೆ ತೊಗೊಂಡು ಬಂದು ಮತ್ತು ಬಲಗಡೆ ಸರಿಸ್ಕೊಂಡು ಇದು ಕೆಳಗಡೆ ತೊಗೊಂಡು ಈ ಥರ ತೊಗೋಬೇಕು. ಇವೆರಡು ಕಾರ್ನರ್ ಕೂಡಿರ್ತಾವಲ್ಲ, ಇವೆರಡು ಕೂಡಿದಲ್ಲೇ ಈ ಥರ ಮಾಡಿಕೊಂಡು ಇವು ಮೂರು ಕೂಡಿದ ಕೂಡಲೇ ಕೆಳಗಡೆ ಸರಿಸ್ಕೋಬೇಕು. ಇದು ಸೇಮ್ ಆಯಿತು, ಇದು ಸೇಮ್ ಕಲರ್, ಇದು ಸೇಮ್ ಕಲರ್, ಇವೆಲ್ಲ ಸೇಮ್ ಕಲರ್ ಬಂದವು. ಈಗ ನಾವೇನು ಮಾಡಬೇಕು, ನೆಕ್ಸ್ಟ್ ಲೇಯರ್ ಲಾಸ್ಟ್ ಲೇಯರ್ ಕೂಡಿಸ್ಬೇಕು ಅಂತಂದ್ರೆ ಇಲ್ಲೇ ಪ್ಲಸ್ ಮಾರ್ಕ್ ಬರಬೇಕು. ಪ್ಲಸ್ ಮಾರ್ಕ್ ಬರಬೇಕು ಅಂತಂದ್ರೆ ನಾವು ಇದನ್ನು ಜೆ ಆಕಾರದೊಳಗೆ, ಇದು ಜೆ ಅಥವಾ 9 ಆಕಾರದೊಳಗಿರೋದನ್ನು ನಮ್ಮ ಎಡಭಾಗಕ್ಕೆ ಇಟ್ಕೋಬೇಕು. ಇಟ್ಕೊಂಡು ಈ ನಮ್ಮ ಫ್ರಂಟ್ ಲೇಯರನ್ನು ಈ ಥರ ಮೇಲ್ಗಡೆ ತಗೋಬೇಕು. ಆಮೇಲೆ ರೈಟ್ ಮೇಲ್ಗಡೆ ತಗೋಬೇಕು. ತಗೊಂಡು ಮತ್ತೆ ನಾವು ಇದನ್ನು ಈ ಥರ ತಿರುಗಿಸ್ಕೋಬೇಕು. ಇದನ್ನು ಕೆಳಗೆ ತಗೋಬೇಕು. ತೊಗೊಂಡು ಮತ್ತೆ ಈ ವೈಟ್ ತಗೊಂಡು ಕೆಳಗಡೆ ಸರಿಸ್ಕೋಬೇಕು. ಈಗ ಪ್ಲಸ್ ಆಗಲಿಲ್ಲ. ಇನ್ನೊಂದು ಸಲ ನಾವು ಪ್ಲಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಇದು ಹಿಂಗೆ ಇಟ್ಕೋಬಾರದು, ಇದು ಅಡ್ಡ ಬಂದು ಬರೋ ಹಂಗೆ ಇಟ್ಕೋಬೇಕು. ಇಟ್ಕೊಂಡು ಮತ್ತೆ ಇದನ್ನು ಈ ಥರ ತಗೋಬೇಕು, ಇದನ್ನು ಮೇಲ್ಗಡೆ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ತಗೊಂಡು ಮತ್ತೆ ಇದು ವೈಟ್ ಕೂಡಿಸ್ಕೊಂಡು ವೈಟ್ ಕೆಳಗಡೆ ತಗೋಬೇಕು. ಈಗ ಪ್ಲಸ್ ಮಾರ್ಕ್ ಬಂತು. ಪ್ಲಸ್ ಮಾರ್ಕ್ ಬಂದಮೇಲೆ ಇವು ಮೂರು ಲೈನ್ಗಳು ಒಂದೇ ಕಲರ್ ಬರಬೇಕು. ಆ ಥರ ತಿರುಗಿಸ್ಕೊಂಡು ನೋಡಬೇಕು. ಈಗ ಮೂರು ಲೈನ್ ಒಂದೇ ಕಡೆ ಬಂತು, ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ. ಇನ್ನೊಂದು ಸಲ ತಿರುಗಿಸಿದ್ರೆ ಇಲ್ಲಿ ಬಂದದ, ಇಲ್ಲಿ ಬಂದದ, ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ. ಎರಡು ಸಲ ಎರಡು ಕಡೆ ಬಂದರೆ ಸಾಕು ನಮ್ಗೆ. ಇದನ್ನು ಬಂದಿರುವಂಥ ಲೇಯರನ್ನು ಒಂದನ್ನು ಹಿಂದೆ ಮಾಡಿಕೊಂಡು ಒಂದನ್ನು ಬಲಭಾಗಕ್ಕೆ ಮಾಡ್ಕೋಬೇಕು. ಮಾಡಿಕೊಂಡು ಇವು ಎರಡೂ ಕೂಡ ಒಂದೇ ಲೈನ್ದೊಳಗೆ ಬರೋ ಹಂಗೆ ಮಾಡಬೇಕು. ಹಂಗೆ ಮಾಡ್ಬೇಕಂತಂದ್ರೆ ಈ ಕಡೆ ಬಲಭಾಗದ ಒಂದು ಪಾರ್ಟನ್ನು ಮೇಲ್ಗಡೆ ಏರಿಸಬೇಕು. ಮೇಲ್ಗಡೆ ಏರಿಸಿದ ನಂತರ ಇದನ್ನು ಈ ಥರ ಹೊರಳಿಸ್ಬೇಕು. ಮತ್ತು ಇದನ್ನು ಕೆಳಗಡೆ, ಮತ್ತು ಇದನ್ನು ತಿರುಗಿಸ್ಬೇಕು. ಮತ್ತು ಮೇಲ್ಗಡೆ ತಗೊಂಡು ಎರಡು ಸುತ್ತು ತಗೋಬೇಕು. ತಗೊಂಡು ಕೆಳಗಡೆ ತೊಗೊಂಡ್ವಿ. ತಗೊಂಡು ಇದು ಮತ್ತೆ ಹೊಂತದ ಅಂಥೇಳಿ ತಿರುಗಿಸಿ ನೋಡಬೇಕು. ಈಗ ಇವು ಮೂರು ಆಯಿತು, ಇವು ಮೂರು ಹೊಂದಿದ್ದು, ಇವು ಮೂರು ಹೊಂದಿದ್ದು, ಇವು ಮೂರು ಕೂಡ ಅಂದರೆ ಎಲ್ಲ ಕಲರ್ ಹೊಂದಿದ್ದು. ಈಗೇನು ಮಾಡ್ಬೇಕು, ಲಾಸ್ಟಿಗೆ ಎಲ್ಲ ಕಾರ್ನರ್ ಕೂಡ ಹೊಂದಬೇಕು. ಇಲ್ಲೇ ಕಾರ್ನರ್ ಹೊಂದಿದ, ಇಲ್ಲೇ ರೆಡ್ ಗ್ರೀನ್ ಈ ಕಾರ್ನರ್ ಹೊಂದಿದ, ಬ್ಲೂ ರೆಡ್ ಇದು ಕಾರ್ನರ್ ಹೊಂದಿದೆ, ಇದು ಕಾರ್ನರ್ ಹೊಂದಿದೆ. ಈಗ ಎಲ್ಲ ಕಾರ್ನರ್ ಹೊಂದ್ಕೊಂಡವ. ಸಪೋಸ್ ಹೊಂದ್ಕೊಂಡಿದ್ದಿಲ್ಲ ಅಂತಂದ್ರೆ ಆವಾಗ ಮತ್ತೆ ಪುನಃ ನಾವು ಈ ಥರ ಮೇಲ್ಗಡೆ ತಗೊಂಡು ಈ ಥರ ಸರಿಸಿ ಮತ್ತು ಇದನ್ನು ತಗೊಂಡು ಮತ್ತು ಇದನ್ನು ತಿರುಗಿಸಿ ಈ ಥರ ತೊಗೊಂಡು ಬರಲಿಕ್ಕೆ ಟ್ರೈ ಮಾಡಬೇಕಾಗ್ತದೆ. ಈಗ ಹೊಂದಿರೋದ್ರಿಂದ ಆ ಥರ ನಾವು ಮಾಡೋ ಅವಶ್ಯಕತೆ ಇಲ್ಲ. ಈಗ ಎಲ್ಲ ಕಾರ್ನರ್ ಹೊಂದ್ಕೊಂಡವ, ಅದಕ್ಕೆ ನಾವು ಆ ಥರ ಏನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ನಾವು ಏನು ಮಾಡಬೇಕು ಅಂತಂದರೆ ಇಲ್ಲೇ ಮತ್ತು ಇಲ್ಲೇ ಈ ಯೆಲ್ಲೋ ಕಲರನ್ನು ಇಲ್ಲೇ ಮತ್ತು ಇಲ್ಲೇ ತರಬೇಕು. ತರಬೇಕು ಅಂತಂದ್ರೆ ಏನು ಮಾಡಬೇಕು? ಯಾವುದೂ ಹೊಂದಿರೋದಿಲ್ಲ, ಎಲ್ಲೋ ಇಲ್ಲ, ಅದನ್ನು ನಮ್ಮ ಕಡೆ ಮುಖ ಮಾಡಿಕೊಂಡು ಇಲ್ಲಿ ಬಲಗಡೆ ಇಟ್ಕೊಂಡು ಅದನ್ನು ಕೆಳಗಡೆ ಡೌನ್, ಲೆಫ್ಟ್, ಅಪ್, ರೈಟ್ ಈ ಥರ ಇಲ್ಲಿ ಎಲ್ಲೋ ಬರುವವರೆಗೂ ಮಾಡಬೇಕು. ಮತ್ತು ಇಲ್ಲಿ ಬಂದಿಲ್ಲ, down, left, up, right, down, left, up, right, down, left, up, right. ಈಗ ಬಂತು. ಬಂದ ಕೂಡಲೇ ನಾವು ಮತ್ತೆ ಇದನ್ನು ತಗೊಂಡು ಇಲ್ಲೇ ತಂದು ಇಟ್ಕೋಬೇಕು. ಇದನ್ನೇನು ತಿರುಗಿಸ್ಬಾರ್ದು, ಕೆಳಗಿನ ಎರಡು ಲೇಯರ್ ತಿರುಗಿಸ್ಬಾರ್ದು. ಇದನ್ನು ಈ ಕಡೆ ಇಟ್ಕೋಬೇಕು. ಇಟ್ಕೊಂಡು ಮತ್ತೆ down, left, up, right, down, left, up, right ಈ ಥರ ಹಾಕ್ಕೊಂಡು ಇವತ್ತನ್ನು ಅವತ್ರ ಪ್ಲೇಸಿಗೆ ಕಲರಿಂದ ಇದಕ್ಕೆ ಕೂಡಿಸ್ಕೊಂಡ್ಬಿಟ್ವಿ ಅಂತಂದ್ರೆ ಈ ಆರು ಕಲರ್ಗಳು ಸುಲಭವಾಗಿ ಒಂದು 10 ನಿಮಿಷದೊಳಗೆ ನಾವು ಕೂಡಿಸ್ಬೋದು ಇದನ್ನು. ಈ ಥರ ಮಕ್ಕಳಿಗೆ ನಾವು ಹೇಳಿಕೊಟ್ವಿ ಅಂದ್ರೆ ಅವರು ಆಟ ಆಡೋದ್ರ ಜೊತೆಗೆ ಅವರ ಒಂದು ತಾರ್ಕಿಕ ಶಕ್ತಿ ಮತ್ತು ಅವ್ರದ್ದು ಒಂದು ಬ್ರೈನ್ ಪವರ್ ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇಂಥ ಒಳಾಂಗಣ ಆಟಗಳು ಭಾಳ ಇಂಟ್ರೆಸ್ಟ್ದಿಂದ ಮಕ್ಕಳು ಇಂಥವುಗಳನ್ನು ಆಟ ಆಡ್ತಾರೆ. ಇಂಥವುಗಳನ್ನು ಸುಲಭವಾಗಿ ನಾವು ಮಕ್ಕಳಿಗೆ ಈ ಒಂದು ವಿಧಾನದ ಮುಖಾಂತರ ಕಲಿಸ್ಬೋದು. ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಶೇರ್ ಮಾಡಿರಿ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೆ ತಲುಪಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ವಿಡಿಯೋ ಮುಗಿಸ್ತೀನಿ.